ನಾನು ಬಿನ್ಸಿ ಮ್ಯಾಥ್ಯೂ. ನಾನು ಫ್ಲೋರಿಡಾದ ಮಯಾಮಿಯಿಂದ ಬಂದಿದ್ದೇನೆ. ಇವನು ನನ್ನ ಮಗ ಮತ್ತು ನನ್ನ ತಾಯಿ. ನಾನು ಜುಲೈ ಎರಡು ಸಾವಿರದ ಇಪ್ಪತ್ತೆರಡರಂದು ಮೊದಲ ಬಾರಿ ಒಡಂಬಡಿಕೆ ತೆಗೆದೆ. ನಾನು ಒಡಂಬಡಿಕೆ ತೆಗೆದಾಗ ನನ್ನ ಮಗ ಐದು ವರ್ಷವನಿದ್ದ. ನನ್ನ ಮಗನ ಸಾಕ್ಷಿ ಸಾಕ್ಷಿ ಹೇಳಲಿಕ್ಕೋಸ್ಕರ ಬಂದಿದ್ದೇನೆ. ನನ್ನ ಮಗನಿಗೆ ಮಾತು ಬರುತ್ತಿರಲಿಲ್ಲ. ಮೂರುವರೆ ವರ್ಷವನಿದ್ದಾಗ ಸ್ವಲ್ಪ ಸ್ವಲ್ಪ ಮಾತನಾಡಲು ಆರಂಭಿಸಿದ. ಐದು ವರ್ಷ ಆದಾಗ ಅವನನ್ನು ಶಾಲೆಗೆ ಕಳುಹಿಸಿದೆ. ಮಕ್ಕಳ ಜೊತೆ ಬೆರೆತಾಗ ಮಾತನಾಡಲು ಶುರು ಮಾಡಿದ. ಒಮ್ಮೆ ಯಾವಾಗ ಕೋವಿಡ್ ಶುರುವಾಯಿತು, ಅವನ ಜೊತೆ ಮಕ್ಕಳಿಲ್ಲದ ಕಾರಣ ಮಾತು ಕಡಿಮೆಯಾಯಿತು. ಮತ್ತೆ ಅವನ ಶಿಕ್ಷಕರು ಸಜೆಸ್ಟ್ ಮಾಡಿದರು ಅವನನ್ನು ಪೀಡಿಯಾಟ್ರಿಕ್ ನ್ಯೂರಾಲಜಿಸ್ಟ್ ವೈದ್ಯರಿಗೆ ತೋರಿಸಲು. ನಾನು ಒಪ್ಪಿಕೊಂಡೆ. ಆದರೆ ಇದರ ಇದಕ್ಕಿಂತ ಮೊದಲು ಕೃಪಾಸನ ಮಾತೆಯ ಹತ್ತಿರ ಕರೆದುಕೊಂಡು ಬರಲು ನಿರ್ಧರಿಸಿದೆ. ಜುಲೈ ಎರಡು ಸಾವಿರದ ಇಪ್ಪತ್ತೆರಡರಂದು ನನಗೆ ಫಾದರ್ ಜೋಸೆಫರವರನ್ನು ಭೇಟಿಯಾಗಲು ಅವಕಾಶ ಸಿಕ್ಕಿತು. ಫಾದರ್ ನನ್ನ ಮಗನ ತಲೆ ಮೇಲೆ ಕೈ ಇಟ್ಟು ಪ್ರಾರ್ಥಿಸಿ ಹೇಳಿದರು, ನಿಮ್ಮ ವಿಶ್ವಾಸ ನೆರವೇರಲಿದೆ, ಮಾತೆ ಮರಿಯಮ್ಮನವರು ನಿಮಗೆ ಅನುಗ್ರಹಿಸಿದ್ದಾರೆ, ನೀವು ಇಲ್ಲಿ ಬಂದು ಸಾಕ್ಷಿ ಹೇಳಬೇಕೆಂದು ತಿಳಿಸಿದರು. ನಂತರ ಎರಡು ಮೂರು ವರ್ಷಗಳು ಭಾರತಕ್ಕೆ ಬರಲಿಲ್ಲವಾದ ಕಾರಣ ಸಾಕ್ಷಿ ಕೊಡಲು ತಡವಾಯಿತು. ನಾವು ಫಾದರ್ ತಲೆ ಮೇಲೆ ಕೈಯಿಟ್ಟು ಪ್ರಾರ್ಥಿಸಿದ ನಂತರ ಎರಡು ವಾರಗಳಲ್ಲಿ ಫ್ಲೋರಿಡಾಕ್ಕೆ ತೆರಳಿ ತೆರಳಿದೆವು. ಅಲ್ಲಿ ತಲುಪಿದ ನಂತರ ನನ್ನ ಮಗ ಆಶ್ಚರ್ಯಕರವಾಗಿ ಅಕ್ಷರಗಳನ್ನು ಗುರುತಿಸಿ ಪದಗಳನ್ನು ಓದಲು ಆರಂಭಿಸಿದ. ಮಾತೆ ಮರಿಯಮ್ಮನವರ ಹಾಗೂ ಯೇಸುವಿನ ಪವಾಡವೆಂದೇ ಅರ್ಥವಾಯಿತು. ಶಾಲೆಯಲ್ಲಿ ಪರ್ಫಾರ್ಮೆನ್ಸ್ ಚೆನ್ನಾಗಿದ್ದರೂ ಶಿಕ್ಷಕರು ಸಪೋರ್ಟ್ ಇರಲಿಲ್ಲ. ಆ ಕಷ್ಟದ ದಿನಗಳಲ್ಲಿ ಯೇಸು ಒಬ್ಬ ಶಿಕ್ಷಕಿಯನ್ನು ಮಾತೆ ಮರಿಯಮ್ಮನವರ ಮುಖಾಂತರ ಕಳುಹಿಸಿದರು. ಅವರು ನಮಗೆ ಸಜೆಸ್ಟ್ ಮಾಡಿದರು, ನಿಮ್ ಅವನಲ್ಲಿ ಸೀರಿಯಸ್ ಇಶ್ಯೂ ಇಲ್ಲದ ಕಾರಣ ಅವನನ್ನು ಬೇರೆ ಶಾಲೆಗೆ ಕಳುಹಿಸಿದರೆ ಅವನು ಉತ್ತಮನಾಗುತ್ತಾನೆ ಎಂದರು. ಅವರ ಒಳ್ಳೆಯ ಮನಸ್ಸನ್ನು ನಂಬಿ ಬೇರೆ ಶಾಲೆಗೆ ಮುಂದಿನ ಜನವರಿಯಲ್ಲಿ ಹಾಕಿದೆವು. ಅವರ ಶಾಲೆಯಲ್ಲಿ ಪರೀಕ್ಷೆ ಮೇ ತಿಂಗಳಿನಲ್ಲಿ ಇತ್ತು. ಆದರೆ ಒಬ್ಬ ಶಿಕ್ಷಕಿ ಹೇಳಿದರು, ಇರುವ ಮಕ್ಕಳಿಗೆ ಚೆನ್ನಾಗಿ ಇಲ್ಲಿ ಇರುವ ಮಕ್ಕಳಿಗೆ ಚೆನ್ನಾಗಿ ಬರೆಯಲು ಓದಲು ಬರುತ್ತದೆ, ಆದರೆ ನಿಮ್ಮ ಮಗನಿಗೆ ಕೆಲವೊಂದು ಅಕ್ಷರಗಳನ್ನು ಗುರುತಿಸಲು ಮಾತ್ರ ಸಾಧ್ಯ. ಆದರೆ ಅವರು ನಾವು ಅವನಿಗೆ ಸಹಾಯ ಮಾಡುತ್ತೇನೆಂದು ಭರವಸೆ ನೀಡಿದರು. ಮುಖ್ಯೋಪಾಧ್ಯಾಯಿನಿ ಮತ್ತು ಶಿಕ್ಷಕರ ಸಹಾಯದಿಂದ ನನ್ನ ಮಗ ಚೆನ್ನಾಗಿ ಓದಿ ಕಲಿಯಲು ಆರಂಭಿಸಿದ. ಅದು ಅಲ್ಲದೆ ನನ್ನ ಮನೆ ಶಾಲೆಯ ಹತ್ತಿರವಿದ್ದುದರಿಂದ ನಾನು ಕೃಪಾಸನ ಮಾತೆಯ ಮೆಡಲ್ ಕೈಯಲ್ಲಿ ಗಟ್ಟಿಯಾಗಿ ಹಿಡಿದುಕೊಂಡು ಶಾಲೆಯ ಸುತ್ತ ಪ್ರಾರ್ಥನೆ ಮಾಡಲು ಆರಂಭಿಸಿದೆ. ಅದರ ಫಲವಾಗಿ ನನ್ನ ಮಗನಿಗೆ ಒಳ್ಳೆಯ ಸಪೋರ್ಟಿವ್ ಆಗಿರುವ ಶಿಕ್ಷಕರನ್ನು ಮಾತೆ ಮರಿಯಮ್ಮನವರು ನೀಡಿದರು. ಈ ಆಶೀರ್ವಾದಗಳು ನಮಗೆ ಮಾತೆಯ ಅನುಗ್ರಹದಿಂದ ಮಾತ್ರ ಸಾಧ್ಯವೆಂದು ಅರ್ಥವಾಯಿತು. ನಂತರ ಅವನನ್ನು ಬೇರೆ ಶಾಲೆಗೆ ಕಳುಹಿಸಿದೆ. ಅಲ್ಲಿ ಅವನು ಫಸ್ಟ್ ಗ್ರೇಡ್, ನಂತರ ಸೆಕೆಂಡ್ ಗ್ರೇಡ್, ಈಗ ಸೆಕೆಂಡ್ ಗ್ರೇಡ್ ಪರೀಕ್ಷೆಯಲ್ಲಿ ಉತ್ತೀರ್ಣನಾದ. ಈ ಶಾಲೆಯಲ್ಲಿ ಲೆಕ್ಕದಲ್ಲಿ highest grade eleven point five. ಮಾತೆಯ ಮಧ್ಯಸ್ಥಿಕೆಯಿಂದ ಪರೀಕ್ಷೆಯಲ್ಲಿ ಲೆವೆನ್ ಪಾಯಿಂಟ್ ಫೈವ್ ಗಳಿಸಿದ. ಕಲಿಯಲು ಸ್ವಲ್ಪ ಕಷ್ಟವಾದುದರಿಂದ ಅವನನ್ನು ಈಗ ಸ್ಪೆಷಲ್ ಕ್ಲಾಸಿಗೆ ಕಳುಹಿಸಿದೆವು. ಶಿಕ್ಷಕರು ಹೇಳಿದರು, ಸ್ಪೆಷಲ್ ಕ್ಲಾಸ್ನಿಂದ ರೆಗ್ಯುಲರ್ ಕ್ಲಾಸಿಗೆ ಹೋಗಲು ಸಾಧ್ಯವಿಲ್ಲ. ಆದರೆ ನನ್ನ ಮಗ ತುಂಬ ಚುರುಕು ಆದ್ದರಿಂದ ಸ್ಪೆಷಲ್ ಕ್ಲಾಸ್ನಿಂದ ರೆಗ್ಯುಲರ್ ಕ್ಲಾಸಿಗೆ ಶಿಫ್ಟ್ ಆದ. ಆಗ ಶಿಕ್ಷಕರು ಹೇಳಿದರು, ಮಗ ತುಂಬ ಸ್ಮಾರ್ಟ್ ಇದ್ದಾನೆ ಹಾಗೂ ಇಂಟೆಲಿಜೆಂಟ್ ಆಗಿದ್ದಾನೆ. ಇವೆಲ್ಲವೂ ಕೃಪಾಸನ ಮಾತೆಯ ಅನುಗ್ರಹದಿಂದ ಸಾಧ್ಯವಾಯಿತು. ನನ್ನ ಎರಡನೇ ಸಾಕ್ಷಿ ನನ್ನ ತಾಯಿಯದು. ನಾನು ಒಡಂಬಡಿಕೆ ತೆಗೆಯಲು ಬಂದಾಗ ನನ್ನ ತಾಯಿಗೆ ಒಂದು ಕಣ್ಣಿನಲ್ಲಿ ದೃಷ್ಟಿ ತುಂಬ ಕಡಿಮೆ ಇತ್ತು. ಹಾಗೇ ಇದ್ದಂತೆ ಅವರ ಎಡಕಣ್ಣಿನಲ್ಲಿ ಕೂಡ ಸ್ರಾವ ಶುರುವಾಯಿತು. ವೈದ್ಯರ ಹತ್ತಿರ ಹೋದಾಗ ಅವರಿಗೆ ಒಂದು ಇಂಜೆಕ್ಷನ್ ಕೊಟ್ಟು ಹೇಳಿದರು, ಸ್ರಾವ ಮತ್ತೆ ಮರುಕಳಿಸುತ್ತದೆ, ಅದು ಅಲ್ಲದೆ ದೃಷ್ಟಿ ಕೂಡ ಕಳೆದು ಹೋಗುತ್ತದೆ ಅಂದರು. ಇದರಿಂದ ನನಗೆ ತುಂಬ ಆತಂಕವಾಯಿತು. ನಾನು ಕೃಪಾಸನ ಮಾತೆಯಲ್ಲಿ ಬೇಡಿಕೆ ಇಟ್ಟು ಪ್ರಾರ್ಥಿಸಿದೆ. ಫ್ಲೋರಿಡಾಕ್ಕೆ ಹೋಗುವ ಮೊದಲು ನನ್ನ ತಾಯಿ ಇಂಜೆಕ್ಷನ್ ಮತ್ತು ಔಷಧಿವನ್ನೆಲ್ಲ ತೆಗೆದುಕೊಂಡರು. ನಂತರ ನಾನು ಅವರನ್ನು ಯು ಎಸ್ನಲ್ಲಿರುವ ವೈದ್ಯರ ಹತ್ತಿರ ಕರೆದುಕೊಂಡು ಹೋದೆ. ಆಗ ಅವರು ಹೇಳಿದರು, ಕಣ್ಣಿನಲ್ಲಿ ತುಂಬ ಸ್ರಾವ ಮತ್ತು ಸ್ಕಾರ್ ಟಿಶ್ಯೂಸ್ ಇದೆ ಎಂದರು. ಇದೆಲ್ಲ ಇದ್ದರೂ ಅವರ ದೃಷ್ಟಿ ಸರಿ ಇದೆ ಎಂದರು ಮತ್ತು ಇದು ಒಂದು ಪವಾಡವೇ ಆಗಿದೆ ಎಂದರು. ನಂತರ ಯಾವಾಗಲೂ ವೈದ್ಯರನ್ನು ಭೇಟಿಯಾದಾಗ ವೈದ್ಯರಿಗೆ ಆಶ್ಚರ್ಯವಾಗುತ್ತಿತ್ತು, ಹೀಗೆ ಅವರ ಕಣ್ಣಿನ ಸ್ರಾವ ನಿಂತು ಹೋಗಿದೆ. ಅದು ಅಲ್ಲದೆ ಪ್ರತಿ ತಿಂಗಳಿಗೆ ತೆಗೆದುಕೊಳ್ಳುತ್ತಿದ್ದ ಇಂಜೆಕ್ಷನ್ ಈಗ ಮೂರು ತಿಂಗಳಿಗೊಮ್ಮೆ ತೆಗೆದುಕೊಂಡರೆ ಸಾಕು ಎಂದು ಹೇಳಿದರು. ನಿಜವಾಗಲೂ ಕೃಪಾಸನ ಮಾತೆ ನನ್ನ ದುಃಖವನ್ನು ಹಾಗೂ ಪ್ರಾರ್ಥನೆಯನ್ನು ಆಲಿಸಿದರು. ನನ್ನ ಮೂರನೇ ಸಾಕ್ಷಿ ನನ್ನ ಮಗನದ್ದೇ ಆಗಿದೆ. ನನ್ನ ಮಗನ ಮುಖದಲ್ಲಿ ಸ್ಕಿನ್ ರ್ಯಾಷಸ್ ಬಂದಿತ್ತು. ನಾನು ಕ್ರೀಮ್ ಹಚ್ಚಿದೆ. ಕೆಲ ಕಾಲದ ನಂತರ ಅದು ಮಾಯವಾಗುತ್ತಿತ್ತು. ಆದರೆ ಸ್ವಲ್ಪ ಕಾಲದ ನಂತರ ಪುನಃ ಮರುಕಳಿಸುತ್ತಿತ್ತು. ಈ ಬೇಡಿಕೆಯನ್ನು ನಾನು ಒಡಂಬಡಿಕೆಯಲ್ಲಿ ಇಟ್ಟಿರಲಿಲ್ಲ. ನಾನು ಪುನಃ ಒಡಂಬಡಿಕೆಯನ್ನು ತೆಗೆದು ಪ್ರಾರ್ಥನೆ ಮಾಡಲು ಶುರು ಮಾಡಿದೆ. ಪವಿತ್ರೀಕರಿಸಿದ ತೈಲವನ್ನು ಮಗನ ಮುಖಕ್ಕೆ ಹಚ್ಚಿ ಹಚ್ಚಿ ಹಚ್ಚಲು ಶುರು ಮಾಡಿದೆ. ಮೆಲ್ಲ ಮೆಲ್ಲನೆ ರ್ಯಾಷಸ್ ಕಣ್ಮರೆಯಾಯಿತು. ಈಗ ಮೂರು ವರ್ಷಗಳಾದರೂ ರ್ಯಾಷಸ್ ಕಂಪ್ಲೀಟ್ ಆಗಿ ವಾಸಿಯಾಯಿತು. ಕೃಪಾಸನ ಮಾತೆಗೂ ಯೇಸುವಿಗೂ ಧನ್ಯವಾದಗಳು. ನನ್ನ ನಾಲ್ಕನೇ ಸಾಕ್ಷಿ ನನ್ನದಾಗಿದೆ. ನಾನು ಕೆಲಸ ಮಾಡುವಲ್ಲಿ ಏಳು ತಿಂಗಳಿನ ಎಂಟು ತಿಂಗಳಿನಲ್ಲಿ ಒಂದು ದಿನ ರಜೆ ತೆಗೆದುಕೊಂಡೆ. ನನ್ನ ಸೂಪರ್ವೈಸರ್ ಅದನ್ನು ಸೀರಿಯಸ್ ಆಗಿ ತೆಗೆದುಕೊಂಡರು. ಏನೂ ಪ್ರಾಬ್ಲಮ್ ಇರಲಿಲ್ಲ, ಆದರೂ ದೊಡ್ಡ ವಿಷಯವನ್ನಾಗಿ ಮಾಡಿದರು. ತುಂಬ ಕಷ್ಟ ಕೊಡಲು ಶುರು ಮಾಡಿದರು. ಏಕೆಂದರೆ ಅದೇ ದಿನದಂದು ನನ್ನ ಸಹಪಾಠಿಗಳು ಕೂಡ ರಜೆ ತೆಗೆದುಕೊಂಡಿದ್ದರು. ಆದ ಅದಾದ ನಂತರ ಈ ವಿಷಯವನ್ನು ಗಂಭೀರವಾಗಿ ತೆಗೆದುಕೊಂಡು ಹೋ ಎಚ್ ಆರ್ಗೆ ದೂರು ಮಾಡಿದರು. ತುಂಬ ಕಷ್ಟಕರವಾದ ದಿನಗಳನ್ನು ಅನುಭವಿಸಿದೆ. ನಾನು ಫಾರ್ಮ್ ಗ್ರೀವಿಯನ್ಸ್ ಫೈಲ್ ಮಾಡಿದೆ ಮತ್ತು ಪ್ರಾರ್ಥಿಸಲು ಆರಂಭಿಸಿದೆ. ಮೂರು ತಿಂಗಳಾದರೂ ಅದೇ ರೀತಿ ಸಿಟುವೇಶನ್ ಮುಂದುವರಿಯಿತು. ನಂತರ ನನ್ನ ಮ್ಯಾನೇಜರಿಗೆ ತುಂಬ ಆತಂಕ ಉಂಟಾಗಲು ಆರಂಭವಾಯಿತು, ಏಕೆಂದರೆ ಸಿಟುವೇಶನ್ ಗಂಭೀರವಾಗುತ್ತದೆ ಮತ್ತು ನಾನು ತಪ್ಪು ಮಾಡಲಿಲ್ಲವಾದ್ದರಿಂದ ನನಗೆ ವಿಶ್ವಾಸವಿತ್ತು. ದೇವರಿಗೆ ಅಸಾಧ್ಯವಾದುದು ಯಾವುದೂ ಇಲ್ಲ ಎಂಬ ಭರವಸೆ ನನ್ನಲ್ಲಿ ಇತ್ತು. ನಾನು ಮಾಡುವ ಪ್ರಾರ್ಥನೆಯನ್ನು ಮುಂದುವರಿಸಿಕೊಂಡು ಹೋದೆ. ಅದೇ ಸಮಯದಲ್ಲಿ ಮಾತೆ ಮರಿಯಮ್ಮನವರು ಇನ್ನೊಂದು ಪವಾಡ ಮಾಡಿದರು. ತಕ್ಷಣ ಅಲ್ಲಿ ಅಡ್ಮಿನಿಸ್ಟ್ರೇಟಿವ್ ಚೇಂಜ್ ಆಯಿತು. ಅಡ್ಮಿನಿಸ್ಟ್ರೇಟರ್ ಅವರ ಜಾಗದಲ್ಲಿ ಬೇರೆಯೊಬ್ಬರು ಬಂದು ಹೊಸ ಅಡ್ಮಿನಿಸ್ಟ್ರೇಟರ್ ಆಗಿ ನನ್ನ ಕೇಸನ್ನು ಪುನರಾವರ್ತಿಸಿ ನೋಡಿದಾಗ ಅದರಲ್ಲಿ ಏನೂ ಪ್ರಾಬ್ಲಮ್ ಇರಲಿಲ್ಲ, ಎಲ್ಲವೂ ಸರಿಯಾಗಿಯೇ ಇತ್ತು. ಮತ್ತೆ ಅವರು ನನ್ನ ಸಿಕ್ ಲೀವನ್ನು ರೆಸ್ಟೋರ್ ಆಗುವಂತೆ ಮಾಡಿದರು. ಏನೆಲ್ಲ ತಪ್ಪುಗಳು ನನ್ನ ಬಗ್ಗೆ ಎತ್ತಿ ಹಿಡಿದದ್ದು ಅವನ್ನೆಲ್ಲವನ್ನು ಕ್ಲಿಯರ್ ಮಾಡಿದರು. ನನಗೆ ನಿಜವಾದ ಆಶ್ಚರ್ಯವೇನೆಂದರೆ ಸೆಪ್ಟೆಂಬರ್ ತಿಂಗಳಿನಲ್ಲಿ ಶುರುವಾದ ತೊಂದರೆಗಳು ಡಿಸೆಂಬರ್ ಏಳು ಕೊನೆಯ ತಾರೀಕು, ಅದೇ ದಿನದಲ್ಲಿ ಕೃಪಾಸನ ಮಾತೆ ಪ್ರತ್ಯಕ್ಷವಾದ ದಿನ. ಮಾತೆ ಮರಿಯಮ್ಮನವರು ನನ್ನ ಕಷ್ಟವನ್ನು ದೊಡ್ಡದಾದ ಆಶೀರ್ವಾದವನ್ನಾಗಿ ಮಾರ್ಪಡಿಸಿದರು. ಮಾತೆ ಮರಿಯಮ್ಮನವರ ಮಧ್ಯಸ್ಥಿಕೆಯಿಂದ ಈ ನಾಲ್ಕು ಆಶೀರ್ವಾದಗಳನ್ನು ದೇವರು ಒದಗಿಸಿದರು. ಕೃತಜ್ಞತೆಯಾಗಿ ನಾನು ನಾನು ದಿನ ಮಾಡುವ ಕೆಲಸಕ್ಕಿಂತ ಹೆಚ್ಚಾಗಿ ರೋಗಿಗಳಿಗೆ ಶುಶ್ರೂಷೆ ಮಾಡುತ್ತಿದ್ದೇನೆ. ಅದು ಅಲ್ಲದೆ ಕೃಪಾಸನಂ ಪತ್ರಿಕೆಗಳನ್ನು ಹಂಚುತ್ತಾ ಇದ್ದೇನೆ ಹಾಗೂ ಮಾತೆ ಮರಿಯಮ್ಮನವರ ಕುರಿತು ಬೇರೆಯವರೊಂದಿಗೆ ಪ್ರಚಾರ ಮಾಡುತ್ತಿದ್ದೇನೆ. ಯೂಟ್ಯೂಬ್ ಸಾಕ್ಷಿಗಳನ್ನು ಕೂಡ ಶೇರ್ ಮಾಡುತ್ತಿದ್ದೇನೆ. ಒಡಂಬಡಿಕೆ ತೆಗೆದ ನಂತರ ನಾನು ಪವಿತ್ರ ಸಂಸ್ಕಾರದ ಆರಾಧನೆಗೆ ಹಾಜರಾಗುತ್ತೇನೆ. ನಮ್ಮ ಚರ್ಚಿನಲ್ಲಿ ದಿನ ಆರಾಧನೆ ಇದ್ದರೂ ನಾವು ಅದನ್ನು ಅದರ ಬಗ್ಗೆ ಜಾಸ್ತಿ ಆಸಕ್ತಿ ಇರಲಿಲ್ಲ. ಆದರೆ ಒಡಂಬಡಿಕೆ ತೆಗೆದ ನಂತರ ಮಾತೆ ಮರಿಯಮ್ಮನವರು ಯೇಸುವಿನ ಹತ್ತಿರ ಹತ್ತಿರಕ್ಕೆ ನಮ್ಮನ್ನು ಬರಮಾಡಿಕೊಂಡಿದ್ದಾರೆ. ನನಗೆ ಪವಿತ್ರ ಸಂಸ್ಕಾರದ ಆರಾಧನೆಯಲ್ಲೂ ಜಾಸ್ತಿ ಸಮಯ ಕುಳಿತುಕೊಂಡು ಪ್ರಾರ್ಥನೆ ಮಾಡಲು ಸಾಧ್ಯವಾಗುತ್ತದೆ. ಪವಿತ್ರ ಸಂಸ್ಕಾರದಲ್ಲಿ ಯೇಸು ನನ್ನ ಜೊತೆ ಮಾತನಾಡುವ ಅನುಭವ ನನಗೆ ಆಗುತ್ತದೆ. ಆರಾಧನೆ ಮುಖಾಂತರ ನನಗೂ ನನ್ನ ಕುಟುಂಬಕ್ಕೂ ತುಂಬ ತುಂಬ ಆಶೀರ್ವಾದಗಳು ದೊರಕಿವೆ. ಯೇಸುವಿಗೆ ಹಾಗೂ ಕೃಪಾಸನ ಮಾತೆಗೂ ನನ್ನ ಕುಟುಂಬದ ಕುಟುಂಬವನ್ನು ಆಶೀರ್ವದಿಸಿದ್ದಕ್ಕಾಗಿ ತುಂಬ ಧನ್ಯವಾದಗಳು.